Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ರೆಸಿಪಿ heerekayi gojju recipe ರೀ. ಇದನ್ನು ಚಪಾತಿ, ರೊಟ್ಟಿ, ಅನ್ನ ಮತ್ತು ಪೂರಿ ಎಲ್ಲದಕ್ಕೂ ಒಂದು ಕಾಂಬಿನೇಷನ್, ಸೂಪರ್ ಕಾಂಬಿನೇಷನ್, ಟೇಸ್ಟಿಯಾದ ಈಸಿಯಾಗಿ ನಾನು heerekayi gojju ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ಇವತ್ತು ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ ಫ್ರೆಂಡ್ಸ್. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಸೂಪರಾಗಿರುತ್ತೆ. ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಹೆಂಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ಇವಾಗ ನೋಡ್ರಿ, ಇದಕ್ಕೆ ಇವಾಗ ನಾನು ಎರಡು ಹೀರೆಕಾಯಿ ತೊಗೊಂಡಿನಿ, ಮೂರು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ಇಂಗ್ರೀಡಿಯೆಂಟಲ್ಲಿ ನಾನು ಇವತ್ತು heerekayi gojju, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರೋ heerekayi gojju ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ರಿ, ಇದು ಹೀರೆಕಾಯಿನ ಚೆನ್ನಾಗಿ ಹೆರ್ಚ್ಕೋಬೇಕ್ರಿ. ಈ ಥರ ಈ ಥರ ಚಲೋತ್ನಂಗೆ ಹೆರ್ಚ್ಕೋಬೇಕು. ಒಂದು ಈ ಥರ ನೋಡ್ರಿ, ಹೆರ್ಚು ನೈಫ್ ತೊಗೊಂಡು ಎಲ್ಲನೂ ಮೇಲಿನ ಸಿಪ್ಪೆನ ಚೆನ್ನಾಗಿ ಈ ಥರ ತಕ್ಕೋಬೇಕು. ಹಾಗೆ ಮಾಡಬಾರ್ದ್ರಿ, ಹಾಗೆ ಮಾಡಿದರೆ ಚೆನ್ನಾಗಿ ಆಗೋದಿಲ್ಲ, ಒಂಥರ ಸರಿ ಟೇಸ್ಟ್ ಬರಂಗಿಲ್ಲ ರೀ. ಮತ್ತು ಲಘು ಬೇಯಂಗೂ ಇಲ್ಲ ಹೀರೆಕಾಯಿ. ಹಾಗಾಗಿ ಇದನ್ನು ಮೇಲಿಂದ ಸಿಪ್ಪೆ ಎಲ್ಲ ಹೆರ್ಚ್ಕೊಂಡು ಆಮೇಲೆ ಮಾಡಬೇಕು. ಇನ್ನೊಂದು ಏನಂತ ಹೇಳಿದರೆ, ಈ ಹೀರೆಕಾಯಿ ಹೆಚ್ಚುವಾಗ ಚೆಂದಾಗಿ ಟೇಸ್ಟ್ ನೋಡಿ ಹೆಚ್ಕೋಬೇಕ್ರಿ, ಇಲ್ಲಾಂದರೆ ಇಸ ಇರ್ತಾವ್ರಿ ಒಂದೊಂದು, ಹಾಗಾಗಿ ಕಹಿ ಬಂದುಬಿಡ್ತಾವು. ಹಾಗಾಗಿ ಟೇಸ್ಟ್ ನೋಡಿ ಆಮೇಲೆ ಹೆಚ್ಕೋಬೇಕ್ರಿ, ಇಲ್ಲಾಂದರೆ ಎಲ್ಲ ಹೀರೆಕಾಯಿನೂ ಇಸ ಆಗ್ತಾವು. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಇದನ್ನು ಕೂಡ ಹೆಚ್ಚಿಟ್ಕೊಂಡೀನಿ. ಇವಾಗ ಒಂದು ಬಾಳ್ಗಿ ಕಾಯಕ್ಕೆ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎರಡು ಮೂರು ಚಮಚದಷ್ಟೇ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆನೂ ಅಷ್ಟೇ ರೀ, ಚಲೋ ಹೊತ್ನಂಗೆ ಕಾಯ್ಬೇಕು. ಇನ್ನೊಂದು ಏನಂತ ಹೇಳಿದರೆ, ಇದಕ್ಕೆ ಯಾವುದೇ ರೀತಿಯಾದ ಜೀರಿಗೆ, ಸಾಸಿವೆ ಏನೂ ಹಾಕಿಲ್ಲ ರೀ ನಾನು, ಮತ್ತು ಉಳ್ಳಾಗಡ್ಡಿನೂ ಹಾಕಿಲ್ಲ. ಜಸ್ಟ್ ಡೈರೆಕ್ಟಾಗಿ ಟೊಮೆಟೊನ ಹಾಕ್ಕೊಳಕತ್ತೀನಿ. ಈ ಥರ ನೋಡ್ರಿ, ಈಸಿಯಾಗಿ ಮಾಡ್ಬೋದು ಮತ್ತು ಭಾಳ ಟೇಸ್ಟ್ ಆಗುತ್ತೆ ರೀ. ಯಾವುದೇ ಉಳ್ಳಾಗಡ್ಡಿ ಮತ್ತು ಸಾಸಿವೆ, ಜೀರಿಗೆ ಏನೂ ಹಾಕಿಲ್ಲ ರೀ. ಅದೊಂಥರ ಹಾಕಿಬಿಟ್ರೆ ಏನೋ ಒಂಥರ ಕಹಿ ಕಹಿ ಅದು ಟೇಸ್ಟ್ ಬರ್ತೈತಿ ಅನಿಸ್ತೈತಿ ನಂಗೆ. ಹಾಗಾಗಿ ನಾನು ಈ ಈ ಹೀರೆಕಾಯಿ ಗೊಜ್ಜನ್ನ ಇದೇ ಥರ ಮಾಡ್ಕೊತೀನಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ನಾನ್ ವೆಜ್ ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನು ಆಲ್ಮೋಸ್ಟ್ ಇಲ್ಲಿ ಇದೇ ಥರನ ಮಾಡೋದು. ನೀವು ಹಿಂಗೆ ಮಾಡಿ ನೋಡಿರಿ ಫ್ರೆಂಡ್ಸ್, ಭಾಳ ಸೂಪರ್ ಆಗ್ತೈತಿ. ಇವಾಗ ಇದಕ್ಕೆ ಲಘು ಬೇಲಿ ಅಂಥೇಳಿ ಸ್ವಲ್ಪ ಉಪ್ಪು ಹಾಕಿ ಕೈ ಆಡ್ಸ್ಕೊತೀನಿ ನೋಡಿರಿ ಟೊಮೆಟೊನ. ನೋಡಿರಿ, ಇದನ್ನ ಚಲೋ ಹೊತ್ನಂಗೆ ಎಲ್ಲ ಕೈ ಆಡಿಸ್ಕೋಬೇಕ್ರಿ. ಈ ಥರ ಕೈ ಆಡಿಸ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಬೇಯಕ್ಕೆ ಇಟ್ಕೋಬೇಕ್ರಿ. ಅಂದ್ರೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗ್ತಾವು, ಭಾಳ ಹೊತ್ತಲ್ರಿ, ಸ್ವಲ್ಪ ಒಂದು ಎರಡು ನಿಮಿಷ ಅಷ್ಟೇ ಇದನ್ನು ಬೇಯಕ್ಕೆ ಇಟ್ಕೊಂಡೇನಿ ರೀ. ಈಗ ನೋಡಿರಿ ಓಪನ್ ಮಾಡೀನಿ, ಎಷ್ಟು ಸಾಫ್ಟ್ ಆಗೈತೆ ಅಂತ ಹೇಳಿ. ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಮತ್ತು ಇನ್ನು ಇವಾಗ ನೆಕ್ಸ್ಟು ಇದು ರೀ ಮಸಾಲ ಪುಡಿ ಹಾಕ್ಕೊಳಕತ್ತೀನಿ ರೀ. ಇದು ಮನ್ಯಾಗ ಮಾಡಿದ್ದು. ಇದನ್ನು ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ಚೆಕ್ ಮಾಡಿರಿ. ಈ ಥರ ಮನ್ಯಾಗ ಮಾಡಿಟ್ಕೊಂಡ್ರೆ ವೆಜ್ಜು ನಾನ್ ವೆಜ್ಜಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಾಗಿರೋ ಒಂದು ಮಸಾಲೆ ಮಾಡಿ ಇದು ಥರ ಮಾಡಿ ಮಾಡೋದನ್ನು ಒಂದು ರೆಸಿಪಿನೂ ಕೂಡ ಹಾಕೇನಿ ರೀ ನಾನು. ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಮಸಾಲ ಪೌಡ್ರು. ಇವಾಗ ಸ್ವಲ್ಪ ಎರಡು ಮೂರು ಚಮಚದಷ್ಟು ನಾನು ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಇನ್ನೊಂದು ಸಲ ಚಲೋ ಹೊತ್ನಂಗೆ ಕೈ ಆಡಿಸ್ಕೋಬೇಕ್ರಿ. ನೋಡಿರಿ ಈ ಟೊಮೆಟೊ ಎಷ್ಟು ಸಾಫ್ಟ್ ಆಗುತ್ತಲ್ರಿ, ಗೊಜ್ಜು ಅಥವಾ ಗ್ರೇವಿನೂ ಅಂತಲೇ ಹೇಳ್ಬೋದು, ಸೂಪರ್ ಆಗುತ್ತೆ. ಇವಾಗ ಏನಂದರೆ ನಾನ್ ವೆಜ್ಜು ಮಾಡದೇ ಇರೋ ಟೈಮಿಗೆ ಈ ಥರ ನಾವು ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಈ ಸಾಸಿವೆ, ಕರಿಬೇವು, ಉಳ್ಳಾಗಡ್ಡಿ ಹಾಕಲಿಲ್ಲ ಅಂದ್ರೆ ನಿಜವಾಗ್ಲೂ ಒಂದು ನಾನ್ ವೆಜ್ ಟೇಸ್ಟನ್ನು ಬರುತ್ತೆ, ಒಂಥರ ಡಿಫ್ರೆಂಟಾಗಿ. ಒಂದು ಸಲ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ತುಂಬ ಈಸಿ ಆಗುತ್ತೆ ಆಗಿ ಮಾಡ್ಕೋಬೋದು, ಬಟ್ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿ ಹಾಕ್ಕೊಳಕತ್ತೀನಿ ರೀ. ನಾನು ಇವಾಗಲೇ ಹಾಕ್ಕೊಳಕತ್ತೀನಿ ರೀ, ಅಂದ್ರೆ ಒಂದು ಸ್ವಲ್ಪ ಏನೋ ಒಂಥರ ಟೇಸ್ಟ್ ಚೇಂಜ್ ಇರ್ತೈತಿ ಇವಾಗಲೇ ಹಾಕ್ಕೊಂಡ್ರೆ. ಮತ್ತು ಕೊತ್ತಂಬರಿನೂ ಅದು ಎಲ್ಲ ಸ್ಮೆಲ್ಲು ಚೆನ್ನಾಗಾಗುತ್ತೆ, ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಇದೇ ಟೈಮಿಗೆ ಹಾಕ್ಕೋಬೇಕು. ಇವಾಗ ನೋಡಿರಿ ಒಂದೊಂದು ಟೊಮೆಟೊ ಹಂಗೆ ಸ್ವಲ್ಪ ಗಟ್ಟಿ ಇರ್ತೈತಲ್ರಿ, ಈ ಥರ ನಾನು ಸ್ಪೂನಿಂದ ಈ ಥರ ನೋಡಿರಿ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಅಂದರೆ ಗ್ರೇವಿ ಚೆನ್ನಾಗಿ ಆಗುತ್ತೆ ಅಂಥೇಳಿ ನಾನು ಹಿಂಗೆ ಮಾಡ್ಕೊಳತ್ತೀನಿ. ನೀವು ಹೀಗೆ ಮಾಡ್ಕೊರಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಾಗ್ತೈತಿ. ನೋಡಿರಿ ನೋಡೋಕೆ ಎಷ್ಟು ಚೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ರಿ ಈ ಗೊಜ್ಜು, ಸೂಪರಾಗಿ ಗ್ರೇವಿ. ಯಾವುದೇ ಚಪಾತಿ, ಪೂರಿ, ರೈಸು ಸೂಪರ್ ಅಂದರೆ ಸೂಪರ್ ಆಗುತ್ತೆ ರೀ. ಈ ಬಿಸಿ ಬಿಸಿ ಅನ್ನಕ್ಕಂತ ಹಾಕೊಂಡು ತಿಂದ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಇವಾಗ ಎಷ್ಟು ಕಲರು ಚೇಂಜ್ ಆಗ್ತೈತಿ, ಎಣ್ಣೆನೂ ಬಿಟ್ಕೊಂಡೈತಿ. ಇದನ್ನ ಹಂಗೆ ಒಂದು ಇದು ಕೂಡ ಭಾಳ ಹೊತ್ತಿಲ್ರಿ, ಎಲ್ಲ ಸ್ಮ್ಯಾಶ್ ಆಗೈತಿ. ಒಂದು ಎರಡು ನಿಮಿಷ ಬಿಟ್ಟು ಇವಾಗ ಇದು ಹೆಚ್ಚಿಟ್ಕೊಂಡಿದ್ದು ಹೀರೆಕಾಯಿನ ಹಾಕ್ಕೊಳಕತ್ತೀನಿ ರೀ. ನೋಡಿರಿ ಇದು ಹಾಕ್ಕೊಂಡಾದ್ಮೇಲೆ ಒಂದು ಸಲ ಚೆಂದಾಗಿ ಕೈ ಆಡಿಸ್ಕೋಬೇಕು ನಾವು. ಎಲ್ಲ ಹೀರೆಕಾಯಿನೂ ಈ ಥರ ಹಾಕ್ಕೋಬೇಕು. ಭಾಳ ಮಸ್ತ್ ಟೇಸ್ಟ್ ಆಗುತ್ತೆ ನೋಡಿರಿ ಈ ಥರ ಮಾಡ್ಕೊಳ್ಳೋದ್ರಿಂದ. herekai palyaನೂ ಒಂದು ಸಲ ಮಾಡಿ ತೊ ಹಾಕ್ತೀನಿ ರೀ ರೆಸಿಪಿನ, ಅದು ಕೂಡ ತುಂಬ ಡಿಫ್ರೆಂಟಾಗಿ ಟೇಸ್ಟಾಗಿ ಚೆನ್ನಾಗಾಗುತ್ತೆ. ಬಟ್ ಈ ಥರ ಮಾಡೋದ್ರಿಂದ ನಾವು ಸಾಂಬಾರು ಎಕ್ಸ್ಟ್ರಾ ಮಾಡ್ಕೊಳ್ಳೋ ಅವಶ್ಯಕತೆನೇ ಇರಂಗಿಲ್ಲ ರೀ. ಚಪಾತಿಗೂ ಆಗುತ್ತೈತಿ ಮತ್ತು ಹಂಗೆ ರೈಸಿಗೂ ಕೂಡ ಈ ಥರ ಮಾಡ್ಕೋಬೋದು. ಟೈಮ್ ಕಡಿಮೆ ಇದ್ದಾಗ ಅಥವಾ ಸಾಂಬಾರು ಬೇಜಾರಾದಾಗ ಈ ಥರ ಮಾಡ್ಕೊಂಬಿಟ್ರೆ ನಮ್ಗೆ ಎರಡಕ್ಕೂ ಕಾಂಬಿನೇಷನ್ ಆಗುತ್ತೆ ರೀ, ರೈಸು ಮತ್ತು ಚಪಾತಿಗೆ. ಇವಾಗ ಇದಕ್ಕೆ ನೋಡಿರಿ ಸೈಡಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ರೀ, ಯಾಕಂದ್ರೆ ಹೀರಿಕಾಯಿ ಚೆಂದಾಗಿ ಕುದಿಬೇಕಲ್ರಿ ಮತ್ತು ಗ್ರೇವಿನೂ ಚೆನ್ನಾಗಿ ಆಗ್ತೈತಿ ಅಂಥೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಕೈಯಾಡಿಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಒಂದು ಎರಡರಿಂದ ಐದು ನಿಮಿಷದೊಳಗೆ ಇದನ್ನು ಬೇಯಿಸ್ಕೋಬೇಕ್ರಿ. ಮುಚ್ಚಳ ಮುಚ್ಚಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಐದು ನಿಮಿಷ ಇದನ್ನು ತೆಗಿಲಾರ್ದೆ ಬೇಯಿಸ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗೈತಿ, ತುಂಬ ಚೆನ್ನಾಗಾಗೈತಿ ರೀ. ಇವಾಗ ಇನ್ನೊಂದು ಟ್ರಿಕ್ ಹೇಳ್ತೀನಿ ರೀ ನಿಮ್ಗೆ. ಇವಾಗ ಐದು ನಿಮಿಷ ಇದನ್ನು ಮುಚ್ಚಿಕೊಂಡು ಮುಚ್ಚಿಟ್ಟು ಇದನ್ನು ಬೇಯಿಸ್ಕೊಂಡಿರಲ್ರಿ. ಇವಾಗ ಹೀಗೆ ಇದು ಕು ಎಲ್ಲ ಆದಮೇಲೆ ಹಿಂಗೆ ಓಪನ್ ಇಟ್ಕೊಂಡಿದ್ದನ್ನ ಇನ್ನೊಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಯಾಕಂತ ಈ ಥರ ಯಾಕೆ ಮಾಡ್ಬೇಕಂತ ಹೇಳಿದ್ರೆ, ಓಪನ್ ಇಟ್ಟು ಒಂದು ಎರಡು ನಿಮಿಷ ಬೇಯಿಸೋದ್ರಿಂದ ಸಣ್ಣ ಇಟ್ಕೋಬೇಕ್ರಿ, ಫುಲ್ ಲೋ ಫ್ಲೇಮ್ನಾಗ ಇಟ್ಕೊಂಡು. ಅಂದ್ರೆ ಫುಲ್ ಮೇಲ್ಗಡೆ ಎಲ್ಲ ಎಣ್ಣೆ ತೇಲಿ ಬರ್ತೈತಿ. ಹಾಗಾಗಿ ಓಪನ್ ಇಟ್ಟು ಒಂದು ಎರಡು ನಿಮಿಷ ಇದನ್ನು ಬಿಡಬೇಕು. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾಗಿ ಈಸಿಯಾಗಿ ಕಡಿಮೆ ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ನಾಗ ನಾನಿವತ್ತು ಹೀರೆಕಾಯಿ ಗೊಜ್ಜನ್ನು ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸಿದ್ದೀನಿ ನೋಡಿರಿ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ, ಮತ್ತು ನೀವು ಕೂಡ ಟ್ರೈ ಮಾಡಿರಿ ಫ್ರೆಂಡ್ಸ್. ಹೆಂಗಾಗಿದೆ ಅಂತ ಹೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೋ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ, ಸೂಪರಾಗಿ ಟೇಸ್ಟಿಯಾಗಿ ಬಿಸಿ ಬಿಸಿಯಾದ heerekayi gojju ರೆಡಿ ಆಗೈತಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಲೇಬೇಕು ಫ್ರೆಂಡ್ಸ್, ಅಂಥ ರೆಸಿಪಿ ರೀ, ಸೂಪರ್ ಟೇಸ್ಟಿಯಾಗಿದೆ. ನಾನು ಕೂಡ ಇವಾಗ ಟೇಸ್ಟ್ ಮಾಡ್ತೀನಿ. ನನಗಂತೂ ರೈಸ್ ಜೊತೆ ತುಂಬ ಅಂದರೆ ತುಂಬ ಇಷ್ಟ ರೀ ಇದು. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದರೆ ಆಹಾ ಸೂಪರ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಎಲ್ಲದಕ್ಕೂ ಕಾಂಬಿನೇಷನ್ ಈ heerekayi gojju ಎಲ್ಲದಕ್ಕೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ. ನೀವೆಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ ಕಮೆಂಟ್ಸ್ ಒಳಗೆ ಬರೋ ತಿಳಿಸೋದನ್ನು ಮರಿಬೇಡ್ರಿ friends. Thank you, thank you for watching.